Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯಂಗೆ ಎಷ್ಟೇ ಅವಮಾನ ಆದ್ರೂ ಕಮಿಟ್ಮೆಂಟ್ ಎಲ್ಲ ನೆನ್ಸ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಅದನ್ನೆಲ್ಲ ನೋಡಿ ಮೀನಾ ಅಲ್ಲೇ ಕಣ್ಣೀರಾಗ್ತಾ ನಿಂತ್ಕೊಂಡು ಏನ್ ಮಾಡೋದು ಇದಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ಶಾಂತಿಗೆ ಕಸ್ತೂರಿ ಫೋನ್ ಮಾಡಿರ್ತಾಳೆ. ಹೇಳೇ ಕಸ್ತೂರಿ ಅಂತ ಶಾಂತಿ ಹೇಳ್ತಾಳೆ. ಶಾಂತಿ, ಏನ್ ನಿರ್ಧಾರ ಮಾಡ್ದೆ ಅಂತ ಕಸ್ತೂರಿ ಕೇಳ್ತಾರೆ. ನಿರ್ಧಾರ? ಯಾವ ನಿರ್ಧಾರ, ಯಾವ ವಿಷಯದ ಬಗ್ಗೆನೆ ಅಂತ ಶಾಂತಿ ಕೇಳ್ತಾಳೆ. ರವೀನಾ ಶ್ರುತಿನ ಮನೆಗ್ ಕರ್ಸೋದ್ರ ಬಗ್ಗೆ ಕಣೆ, ಏನ್ ಹಾಗೆ ಬಿಟ್ಬಿಡ್ತೀಯ ಅವ್ರನ್ನ ಅಂತ ಕಸ್ತೂರಿ ಹೇಳ್ತಾರೆ. ಮೊದ್ಲು ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡ್ಬೇಕು, ಅವ್ರೇನೋ ಒಪ್ಕೊಂತಾರೆ, ಆದ್ರೆ ಇದಾನಲ್ಲ ಆ ಪ್ರಳಯ ಅಂತಕ ರವಿ ಹೆಸರು ತೆಗೆದ್ರೆ ಸಾಕ್ ಕಣೆ, ಗ್ರೈಂಡರ್ ತರ ಗುರ್ಗುರ್ರ ಅಂತ ಇರ್ತಾನೆ ಅಂತ ಶಾಂತಿ ಹೇಳ್ತಾರೆ. ಓ ಹಾಗಾದ್ರೆ ಮನೆಗ್ ಬಂದ್ರೆ ಮಿಕ್ಸಿ ತರ ರುಬ್ಬಿಡ್ತಾನೆ ಅನ್ಸುತ್ತೆ ಅಂತ ಕಸ್ತೂರಿ ಕೇಳ್ತಾರೆ. ಅದೆಲ್ಲ ನನಗ್ ಗೊತ್ತಿಲ್ಲ ಕಣೆ, ಏನ್ ಮಾಡೋದ್ ಹೇಳು, ಒಂದ್ ಸ್ವಂತ ನಿರ್ಧಾರ ಕೂಡ ನನ್ ಕೈಲಿ ತಗೊಳಕ್ ಆಗ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಹಂಗಂತ ಸುಮ್ನೆ ಇದ್ರೆ ಆಗುತ್ತಾ? ಶ್ರುತಿ ಶ್ರೀಮಂತ್ರ ಮನೆ ಹುಡ್ಗಿ, ನೀನ್ ಕರೀದೇ ಇದ್ರೆ ಅವರೇ ಬಂದು ರವಿನ ಕರ್ ಕರ್ಕೊಂಡೋಗಿ ಮನೆಯಳಿನಾಗ್ ಮಾಡ್ಕೊಬಿಟ್ರೆ? ಅಲ್ಲ ಕಣೆ ಶಾಂತಿ, ಶ್ರೀಮಂತ್ರು ಬಂಗ್ಲೆ ಬಲೆಗ್ ಬಿದ್ದವನು ಮತ್ತೆ ನಿನ್ ಮನೆಗ್ ವಾಪಸ್ ಬರ್ತಾನ ಆಮೇಲೆ? ಮನೋಜ ಏನಂತ ನನಗ್ ಗೊತ್ತು, ಸೂರ್ಯ ಏನು ಅಂತ ನಿನಗ್ ಗೊತ್ತು, ಅವ್ರಿಬ್ರು ನಿನ್ ಕೈಗೆ ಅಂಟಲ್ಲ. ಇರೋದು ಇವನೊಬ್ನೇ, ದುಡಿಯೋ ಮಗುನ ದೂರ ಇಟ್ಬಿಟ್ರೆ ಆಮೇಲೆ ನಿನ್ ಪಾಡ್ ಕೂಡ ನನ್ ತರನೇ ಆಗ್ಬಿಡುತ್ತೆ ಅಂತ ಕಸ್ತೂರಿ ಹೇಳ್ತಾರೆ. ಏನೇ ನೀನು ಏನೇನೋ ಹೇಳಿ ಎದುರಿಸ್ತಾ ಇದೆಯಲ್ಲ, ಸರಿ ನೀನೊಂದ್ ಕೆಲ್ಸ ಮಾಡು, ಈಗಿಂದ ಈಗ್ಲೇ ಬಾ, ರವಿ ಕೆಲ್ಸ ಮಾಡ್ತಾನಲ್ಲ ಆ ರೆಸ್ಟೋರೆಂಟ್ಗೆ ಹೋಗಿ ಅವನ ಹತ್ರ ಮಾತಾಡ್ಸ್ಕೊಂಡ್ ಬರೋಣ ಅಂತ ಶಾಂತಿ ಹೇಳ್ತಾರೆ. ಮತ್ತೆ ನಿಮ್ ಮನೆಯವರು ಅಂತ ಕಸ್ತೂರಿ ಹೇಳ್ತಾರೆ. ಅದೆಲ್ಲ ಬಿಡು, ನೀನ್ ಬಾ ಸುಮ್ನೆ ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ರೋಹಿಣಿ ರೆಡಿ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ ಬಂದು, ರೋಹಿಣಿ ಪಾರ್ಲರ್ ಹೊರಟಾ ಅಂತ ಕೇಳ್ತಾನೆ. ಈಗ ಹೊರಡ್ಬೇಕು ಮನೋಜ್. ಅದ್ ಸರಿ, ನಿಮ್ ಕೆಲ್ಸ ಹೇಗಿದೆ ಅಂತ ರೋಹಿಣಿ ಕೇಳ್ತಾಳೆ. ಯಾವ ಕೆಲ್ಸ ಅಂತ ಮನೋಜ್ ಹೇಳ್ತಾನೆ. ಏನ್ ಈಗ ಕೇಳ್ತಾ ಇದ್ದೀರಾ, ಶೋರೂಮ್ ಕೆಲ್ಸ ಮನೋಜ್ ಅಂತ ರೋಹಿಣಿ ಕೇಳ್ತಾಳೆ. ಹಂಗ್ ಕೇಳು ಮತ್ತೆ ಶೋರೂಮ್ ಕೆಲ್ಸ ಅಂತ, ಅದೇನು ಆರಾಮಾಗೇ ಇದೆ ಅಂತ ಮನೋಜ್ ಹೇಳ್ತಾನೆ. ಈ ಸಲ ಎಷ್ಟ್ ಕಾರ್ ಸೇಲ್ ಮಾಡಿದ್ರಿ ಅಂತ ರೋಹಿಣಿ ಕೇಳ್ತಾಳೆ. ಹಂಗ್ ಕೇಳಿದ್ರೆ ಹೆಂಗ್ ಹೇಳೋದು, ಹನ್ನೆರಡ್ ಲಕ್ಷದ್ದು ಎರಡ್ ಕಾರು, ಹತ್ ಲಕ್ಷದ್ದು ನಾಲ್ಕ್ ಕಾರು, ಇನ್ನು ಮಿಡಲ್ ವರ್ಷನು ಏಳು ಎಂಟು ಸೇಲ್ ಮಾಡಿರ್ಬೇಕು ಅಂತ ಮನೋಜ್ ಹೇಳ್ತಾನೆ. ವಾವ್ ಗ್ರೇಟ್ ಮನೋಜ್, ನೀವು ನೀವು ಇಷ್ಟೊಂದು ಕಾರ್ ಸೇಲ್ಸ್ ಮಾಡ್ಸಿದ್ದೀರಾ, ಹಂಗಾದ್ರೆ ಈ ಸಲ ನೀವು ಪೇಮೆಂಟ್ ನ ಜಾಸ್ತಿ ಕೇಳ್ಬೋದು. ಹೌದು ಮನೋಜ್, ನಾವು ಜಾಸ್ತಿ ಕೆಲಸ ಮಾಡಿದಷ್ಟು ಜಾಸ್ತಿ ಪೇಮೆಂಟ್ ಸಿಗುತ್ತೆ, ಅವಾಗ ಜಾಸ್ತಿ ಅರ್ನ್ ಮಾಡ್ತೀವಿ, ಅದನ್ನೆಲ್ಲ ಮನೆಯವ್ರಿಗೆ ಕೊಡ್ಬೇಕು, ಅವಾಗ್ಲೇನೆ ನಮ್ಗೆ ಮರ್ಯಾದೆ ಜಾಸ್ತಿ ಆಗೋದು ಅಂತ ರೋಹಿಣಿ ಹೇಳ್ತಾಳೆ. ಅದೆಲ್ಲ ಆಗಲ್ಲ ಬಿಡು, ನನ್ಗೆ ಅವರು ಕಾರ್ ಸೇಲ್ ಮಾಡ್ಲಿ ಅಂತಾನೆ ಸಂಬಳ ಕೊಡೋದು, ಇವಾಗ ಕಾರ್ ಸೇಲ್ ಮಾಡಿದೀನಿ ಸಂಬಳ ಜಾಸ್ತಿ ಕೊಡಿ ಅಂದ್ರೆ ಹೇಗಾಗುತ್ತೆ, ಅದು ಅಲ್ಲದೆ ಇಂಕ್ರಿಮೆಂಟ್ಗೆ ಒಂದ್ ವರ್ಷ ಆಗ್ಲೇಬೇಕು ಅಂತ ಮನೋಜ್ ಹೇಳ್ತಾನೆ. ಓ ಹೌದಲ್ವಾ, ನೀವ್ ಹೇಳ್ತಾ ಇರೋದು ನಿಜಾನೇ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ನನ್ಗೆ ಲೇಟ್ ಆಗ್ತಾ ಇದೆ, ಅಮ್ಮ ಬೇರೆ ಇನ್ನ ತಿಂಡಿ ಕೊಟ್ಟಿಲ್ಲ, ಸರಿ ನಾನು ಹೋಗ್ತೀನಿ ಬಾಯ್ ಅಂತ ಹೇಳಿ ಮನೋಜ್ ಅಲ್ಲಿಂದ ಈಚೆ ಬರ್ತಾನೆ. ಈ ಕಡೆ ರಂಗನಾಥ್ ಮನೋಜ್ನ ನೋಡಿ ಎಷ್ಟ್ ದಿನ ಅಂತ ಆಟೋದಲ್ಲಿ ಹೋಗ್ತೀಯೋ ಅಂತ ಕೇಳ್ತಾರೆ. ಅಪ್ಪ ನಡ್ಕೊಂಡೋದ್ರೆ ಕಾಲ್ ನೋವುತ್ತೆ, ಆಮೇಲೆ ಹಪ್ಳ ತರ ಆಗ್ಬಿಡುತ್ತೆ, ಆಮೇಲೆ ಎಲ್ಲಿ ಮುಟ್ಟಿದ್ರು ಹಪ್ಳ ತರ ಮುರಿದೋಗುತ್ತಷ್ಟೇ ಅಂತ ಮನೋಜ ಹೇಳ್ತಾನೆ. ನಾನ್ ಕೇಳಿದಕ್ಕೂ ನೀನ್ ಉತ್ತರ ಕೊಟ್ಟಿದ್ದಕ್ಕೂ ಸಂಬಂಧನೇ ಇಲ್ವಲ್ಲೋ. ಅಲ್ವೋ, ಕಾರ್ ಕಂಪನಿಲಿ ಅಲ್ಲಿ ಕೆಲ್ಸ ಮಾಡ್ತಾ ಇದೀಯಾ, ನೀನು ಲೋನ್ ತಗೊಂಡು ಕಾರ್ ತಕೋ, ನೀನ್ ಅಲ್ಲೇ ಕೆಲ್ಸ ಮಾಡ್ತಾ ಇರೋದ್ರಿಂದ ಡೌನ್ ಪೇಮೆಂಟ್ ತುಂಬಾ ಕಡಿಮೆ ಕೊಡ್ತಾರ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ಒಳ್ಳೆ ಐಡಿಯಾ ಇದು, ನನ್ ತಲೆಗೆ ಬಂದಿರ್ಲಿಲ್ಲ ನೋಡಿ ಅಂತ ರೋಹಿಣಿ ಹೇಳ್ತಾಳೆ. ಯಾರ್ ತಲೆಗ್ ಬಂದ್ರೆ ಏನಂತೆ, ಎಲ್ಲ ಬಂದು ನನ್ ತಲೆಗೆ ಕೊನೆಗ್ ಸುತ್ಕೊಳ್ಳೋದು. ಅಮ್ಮ ತಿಂಡಿ ರೆಡಿ ಆಯ್ತಾ, ಬೇಗ ಕೊಡು ಅಂತ ಮನೋಜ್ ಕೂಗ್ತಾ ಇರ್ತಾನೆ. ಆಯ್ತಪ್ಪ ಆಯ್ತು, ಹೊಟ್ಟೆ ತುಂಬಾ ಊಟ ಮಾಡಿ, ಕಣ್ ತುಂಬಾ ನಿದ್ದೆ ಮಾಡಿ, ಕಾರ್ನಲ್ಲಿ ಜಮ್ ಅಂತ ಓಡಾಡಿ, ನೀವು ನೆಮ್ಮದಿಯಾಗಿದ್ರೆ ಅದೇ ಅಲ್ವೇನೋ ನಾವು ಬಯಸೋದು ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಈ ಕಡೆ ಊಟ ತಗೊಂಡ್ ಬಂದ್ ಕೊಡ್ತಾ ಇರ್ತಾರೆ ಮನೋಜ್ಗೆ. ಬೇಗ ಕೊಡಮ್ಮ, ಬಾಸ್ ಕಾಯ್ತಾ ಇರ್ತಾರೆ ಅಂತ ಮನೋಜ್ ಹೇಳ್ತಾನೆ. ಅತ್ತೆ ನಾನು ಹೋಗ್ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ರೋಹಿಣಿ, ಯಾಕೋ ಕೈ ಕಾಲೆಲ್ಲ ತುಂಬಾ ನೋವು ಕಣಮ್ಮ, ಅದಕ್ಕೆ ಮಸಾಜ್ ಮಾಡಿಸ್ಕೊಳಕ್ಕೆ ಪಾರ್ಲರ್ಗ್ ಬರ್ತೀನಿ, ಹಾಗೇನೆ ನಾನು ಆ ಹೊಸ ಬೋರ್ಡ್ ನೋಡಿಲ್ವಲ್ಲ ಅದನ್ನು ನೋಡ್ಕೊಂಡ್ ಬರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿಗೆ ತುಂಬಾನೇ ಶಾಕ್ ಆಗಿ, ಅತ್ತೆ ನಾನು ಇವತ್ತು ಪಾರ್ಲರ್ ನಲ್ಲಿ ಇರಲ್ಲ, ಅದು ಇಂಪಾರ್ಟೆಂಟ್ ಕ್ಲೈಂಟ್ಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿದೀನಿ, ಒಂದ್ ಕೆಲ್ಸ ಮಾಡ್ತೀನಿ, ಮನೆಗ್ ಬಂದ ತಕ್ಷಣ ನಾನೇ ನಿಮ್ಗೆ ಮಸಾಜ್ ಮಾಡ್ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಕಣಮ್ಮ ಆಯ್ತು, ಹಂಗೆ ಮಾಡುವಂತೆ, ಹೊರಡಿ ಅಂತ ಹೇಳ್ತಾರೆ. ಸರಿ ಅಮ್ಮ, ನಮ್ ಬಾಸ್ ಕಾಯ್ತಾ ಇರ್ತಾರೆ, ಬರ್ಲಾ ಅಂತ ಮನೋಜ್ ಹೇಳ್ತಾನೆ. ಹಂಗೆ ಶಾಂತಿ ಗುರಾಯಿಸ್ತಾ ಇರ್ತಾರೆ. ಹೌದಪ್ಪ ಕಾಯ್ತಾ ಇರ್ತಾರೆ, ಹೊರಡಪ್ಪ ಅಂತ ಶಾಂತಿ ಹೇಳಿ ಕಳಿಸ್ತಾರೆ. ಹಾಗೆ ಹಿಂದೆನೆ ಬಂದು, ಏ ಮನೋಜ ನಿಂತ್ಕೊಳ್ಳೋ ಇಲ್ಲಿ, ಪಾಪ ಕಣೋ ಆ ಹೆಣ್ಮಗು ಒಬ್ಳೇ ದುಡಿತಾ ಇದ್ದಾಳೆ, ಈ ತಾಯಿ ಹೊಟ್ಟೆಯಲ್ಲಿ ನಾಯಿ ತರ ಉಟ್ಬಿಟ್ಟಿದ್ಯಲ್ಲೋ, ಬೇಗ ಒಂದ್ ಕೆಲ್ಸ ಹುಡ್ಕೊಂಡು ದುಡ್ದು ನನ್ನನ್ನ ಉದ್ಧಾರ ಮಾಡ್ಬಿಡಪ್ಪ, ನಿನ್ಗೆ ಏಳೇಳು ಜನ್ಮದ ಪುಣ್ಯ ಸಿಗ್ಲಿ ಅಂತ ಶಾಂತಿ ಹೇಳ್ತಾರೆ. ನೋಡಮ್ಮ, ನನ್ನಷ್ಟು ಸಿನ್ಸಿಯರ್ ಆಗಿ ಕೆಲ್ಸ ಹುಡುಕ್ತಾರವ್ರು ಯಾರು ಇಲ್ಲ ಅನ್ಸುತ್ತೆ, ಆದ್ರೂನು ನನ್ ಕೆಲ್ಸ ಸಿಗ್ತಾ ಇಲ್ಲ ಅಂದ್ರೆ ನನ್ನ ಕೆಲ್ಸದ ಕತೆ ಮುಗೀತು ಅಂತ ಮನೋಜ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ರಂಗನಾಥ್ ಬಂದು, ಮುಗೀತು ಏನಪ್ಪಾ ಅದು, ಏನೋ ಅದು ಕೆಲ್ಸದ ಕತೆ ಮುಗೀತು ಅಂತ ಹೇಳ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಅದು ಕೆಲ್ಸ ಮುಗಿಸ್ಕೊಂಡು ಬೇಗ ಮನೆಗ್ ಬರ್ತೀನಂತ ಹೇಳ್ತಾ ಇದ್ದ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮನೋಜ ಓಡೋಗ್ಬಿಡ್ತಾನ ಅಲ್ಲಿಂದ. ಅವನು ಆ ತರ ಹೇಳಿಲ್ವಲ್ಲ, ಬೇರೆ ಏನೋ ಹೇಳ್ದ ಕಣೆ ಅಂತ ರಂಗನಾಥ್ ಕೇಳ್ತಾರೆ. ಇಲ್ಲ ರೀ, ಅವ್ನು ಹಾಗೆ ಹೇಳಿದ್ದು, ಕೆಲ್ಸ ಮುಗಿದ ತಕ್ಷಣ ಮನೆಗ್ ಬಂದ್ಬಿಡ್ತೀನಿ ಅಂತ ಅಂತ ಶಾಂತಿ ಹೇಳ್ತಾರೆ. ಜೀವನದಲ್ಲಿ ಮೊದಲನೇ ಸಾರಿ ಅನ್ಸುತ್ತೆ ಒಂದು ಕೆಲ್ಸನ ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರೋದು ನಿನ್ ಮಗ, ಇದೇ ಮೊದಲನೇ ಸಾರಿ ಅಲ್ವಾ ಅಂತ ರಂಗನಾಥ್ ಕೇಳ್ತಾರೆ. ಹೌದೌದು, ಅವನ್ಗೆ ಇವಾಗ ಜವಾಬ್ದಾರಿ ಬಂದಿದೆ ರೀ ಅಂತ ಶಾಂತಿ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಅಡ್ಗೆ ಕೆಲ್ಸ ಎಲ್ಲ ಮುಗ್ಸಿ ರಂಗನಾಥ್ ಹತ್ರ ಬಂದು, ಮಾವ ಕೆಲ್ಸ ಎಲ್ಲ ಮುಗ್ಸಿದೀನಿ, ಸ್ವಲ್ಪ ಕೆಲ್ಸ ಇದೆ ಹೊರ್ಗಡೆ ಹೋಗ್ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಏನೇ ನೀನೇ ನಿಮ್ ಮನೆ ಕೆಲ್ಸದವಳ, ಕೆಲ್ಸ ಎಲ್ಲ ಮುಗೀತು ನಾನು ಹೊರಡ್ಲಾ ಅಂತ ಹೇಳಿ ಹೊರಡ್ತಾ ಇದೀಯಾ ಅಂತ ಶಾಂತಿ ಹೇಳ್ತಾರೆ. ಹಂಗಲ್ಲ ಅತ್ತೆ, ತುಂಬಾ ಜನಕ್ಕೆ ಹಾರ ಕಟ್ಟೋ ಆರ್ಡರ್ ಬಂದಿದೆ, ಅದಕ್ಕೆ ಹೋಗೋಣ ಅಂತ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ತಿನ್ನೋದೆಲ್ಲ ಈ ಮನೇಲಿ, ಕೆಲ್ಸ ಮಾಡೋದ್ ಮಾತ್ರ ಆ ಮನೇಲಾ, ಏನು ಬೇಕಾಗಿಲ್ಲ, ಇಲ್ಲೇ ಬಿದ್ದಿರು ನೀನು ಅಂತ ಶಾಂತಿ ಹೇಳ್ತಾರೆ. ಮೀನಾ ನೀನ್ ಹೋಗ್ಬಾಮ್ಮ ಅಂತ ರಂಗನಾಥ್ ಹೇಳ್ತಾರೆ. ರೀ ಏನ್ರಿ ಹೇಳ್ತಾ ಇದ್ದೀರಾ ನೀವು ಅಂತ ಶಾಂತಿ ಕೇಳ್ತಾರೆ. ಅವಳೆಲ್ಲೋ ದುಡ್ಕೊಂಡ್ ಬರಕ್ ಹೋಗ್ತಾ ಇಲ್ಲ ಕಣೆ, ಸಹಾಯ ಮಾಡಕ್ ಹೋಗ್ತಾ ಇದ್ದಾಳೆ, ಹೋಗ್ಲಿ ಬಿಡು, ಹೋಗಮ್ಮ ನೀನು ಅಂತ ರಂಗನಾಥ್ ಹೇಳ್ತಾರೆ. ಮಾವ ಇಡ್ಲಿ ಸಾಂಬಾರ್ ಅನ್ನ ಎಲ್ಲ ಮಾಡಿಟ್ಟಿದೀನಿ, ಮಾತ್ರೆ ತಗೋಬೇಕು, ಮರಿದಂಗೆ ಊಟ ಮಾಡ್ಬಿಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಎಲ್ರು ಹೋಗಿ, ಎಲ್ರು ಹೋಗ್ಬಿಡಿ, ಹಂಗೇನೆ ನಾನು ಒಬ್ಳೇ ಇಲ್ಲಿ ಕಷ್ಟ ಪಡ್ತಾ ಇರ್ತೀನಿ. ಆಹಾ ಬಿಳ್ಗಿರಿ ರಂಗ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಇದೆಲ್ಲ ಗೊತ್ತಿದ್ರು ಈ ಸಪೋರ್ಟ್ ರಂಗ ಮಾತ್ರ ನನಗ್ ಗೊತ್ತಿರ್ಲಿಲ್ಲ ರೀ. ಮಾಡಿ ಮಾಡಿ ಇವಳು ಚೆನ್ನಾಗಿ ಸಪೋರ್ಟ್ ಮಾಡಿ, ಅವಳು ನಿಮ್ ತಲೆ ಮೇಲೆ ಕುಂತ್ಕೊಂಡು ಡ್ಯಾನ್ಸ್ ಆಡ್ಲಿ, ಕರ್ಮ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಇರ್ಬೇಕು ಆಗಾಗ ಈ ತರದೆರಡು ಪಂಚಿಂಗ್ ಡೈಲಾಗ್ಗಳು ಇರ್ಬೇಕು ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಕಸ್ತೂರಿ ಬರ್ತಾರೆ. ಮೀನಾ ಚೆನ್ನಾಗಿದೀಯಮ್ಮ ಅಂತ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ಆಂಟಿ, ನೀವು ಚೆನ್ನಾಗಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಹೊರಗಡೆ ಹೋಗ್ತಾ ಇದೀಯನಮ್ಮ, ಶಾಂತಿಯಲ್ಲಿ ಅಂತ ಕಸ್ತೂರಿ ಕೇಳ್ತಾರೆ. ಆ ಆಂಟಿ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಅತ್ತೆ ಒಳಗಡೆನೆ ಇದ್ದಾರೆ ಹೋಗಿ ಅಂತ ಹೇಳಿ ಮೀನಾಲಿಂದ ಹೋಗ್ತಾಳೆ. ಕಸ್ತೂರಿ ಒಳಗಡೆ ಬಂದು ಚೆನ್ನಾಗಿದ್ದೀರಾ ಅಣ್ಣ ಅಂತ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಮ್ಮ, ನೀವ್ ಹೇಗಿದ್ದೀರಾ ಅಂತ ರಂಗನಾಥ್ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಆಸ್ಪತ್ರೆಲಿದ್ದಾಗ ನೋಡಕ್ ಬರಕ್ ಆಗ್ಲಿಲ್ಲ, ಬೇಜಾರ್ ಮಾಡ್ಕೋಬೇಡಿ ಅಂತ ಕಸ್ತೂರಿ ಹೇಳ್ತಾಳೆ. ಪರವಾಗಿಲ್ಲ ಅಮ್ಮ, ಯಾರ್ ಬಂದಿದ್ರು ಅಷ್ಟೇ, ವಿಧಿ ಲಿಖಿತ ಚೇಂಜ್ ಮಾಡಕ್ ಆಗ್ತಾ ಇತ್ತಾ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೂನು ರವಿ ಈ ರೀತಿ ಮೋಸ ಮಾಡ್ಬಾರ್ದಾಗಿತ್ತು ಅಣ್ಣ ಅಂತ ಕಸ್ತೂರಿ ಹೇಳ್ತಾರೆ. ನಾವು ಯಾರನ್ನ ಅತಿಯಾಗಿ ನಂಬ್ತೀವೋ ಅವರೇ ಅಲ್ವಾ ನಮ್ಗೆ ಮೋಸ ಮಾಡೋದು. ಅದ್ ನಮ್ಗೆ ಗೊತ್ತಿದ್ರು ನಂಬೋದ್ ಮಾತ್ರ ಕಡಿಮೆ ಆಗಲ್ಲ. ಈ ನಂಬಿಕೆ ಇದೆಯಲ್ಲ, ನಂಬಿಕೆ ಅನ್ನೋದು ವಜ್ರ ಇದ್ದಂಗೆ. ಯಾರ್ ಹೃದಯ ಶ್ರೀಮಂತವಾಗಿರುತ್ತೋ ಅವ್ರು ಮಾತ್ರ ಇದನ್ನ ಉಳ್ಸ್ಕೊಳಕ್ಕಾಗತ್ತೆ ನೋಡಮ್ಮ. ಹೃದಯದಲ್ಲಿ ಏನಾದ್ರು ಬಡತನ ಅನ್ನೋದಿದ್ರೆ ಈ ನಂಬಿಕೆ ಅನ್ನೋ ವಜ್ರನ ಕೊಂಡ್ಕೊಳಕ್ ಆಗಲ್ಲ, ಅದನ್ನ ಉಳ್ಸ್ಕೊಳಕ್ ಕೂಡ ಆಗಲ್ಲ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಚಿಂದಂತ ಮಾತಾಡಿದ್ರಿ ಅಣ್ಣ ಅಂತ ಕಸ್ತೂರಿ ಹೇಳ್ತಾರೆ. ಹೌದೌದು, ವಜ್ರದಂತ ಮಾತು. ಇಂಥ ಸುಭಾಷಿತಗಳನ್ನ ನನ್ ದಾರಿ ಉದ್ದಕ್ಕೂ ಹೇಳ್ಕೊಂಡ್ ಬರ್ತೀನಿ, ಈಗ ಸುಮ್ನೆ ನಿಂತ್ಕೋ ಅಂತ ಶಾಂತಿ ಹೇಳ್ತಾರೆ. ದಾರಿ ಉದ್ದಕ್ಕೂ ಅಂದ್ರೆ ನೀನೆಲ್ಲ ಹೋಗ್ತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಅದು ಇವಳು ಮನೆಗೆ ಏನೇನೋ ತಗೋಬೇಕಂತೆ, ಅದಕ್ಕೆ ಜೊತೆಲಿ ಹೋಗ್ಬಿಟ್ ಬರೋಣ ಅಂತ ಅಂತ ಶಾಂತಿ ಹೇಳ್ತಾಳೆ. ತಿನ್ನೋದಿ ಮನೇಲಿ, ಕುಡಿಯೋದಿ ಮನೇಲಿ, ಒಂದ್ ದಿನಕ್ಕಾದ್ರೂ ಈ ಮನೆಗೋಸ್ಕರ ಏನು ತಂದಿದ್ ನಾನು ನೋಡ್ಲಿಲ್ಲ ಅಂತ ರಂಗನಾಥ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಓ, ನಾನು ಮೀನಾಗ್ ಹೇಳಿದ ವಿಷಯ ಎಲ್ಲಾನು ನೀವು ನನ್ಗೆ ಹೇಳ್ತಾ ಇದ್ದೀರಾ ಮನ್ಸಲ್ಲಿ ಅಲ್ವಾ ಅಂತ ಶಾಂತಿ ಹೇಳ್ತಾರೆ. ಆಹಾ, ನನ್ ಮನ್ಸ್ನಲ್ಲಿ ನೀನ್ ಇದೀಯಾ ಅನ್ನೋದು ಪ್ರೂವ್ ಆಗೋಯ್ತ್ ಕಣೆ ಶಾಂತಿ. ಮನ್ಸ್ನಲ್ಲಿ ಹೇಳ್ಕೊಂಡಿದ್ದು ನೀನು ಕೇಳಿಸ್ಬಿಟ್ಟಿದೆ ನೋಡು. ಯಾಕೆ ಹೇಳ್ದೆ ಅಂದ್ರೆ ನನ್ನ ಹೆಂಡ್ತಿಗೆ ಈ ತರ ಸೂಕ್ಷ್ಮಗಳು ಅಷ್ಟ್ ಬೇಗ ಅರ್ಥ ಆಗಲ್ಲ. ಒಳ್ಳೆ ಹುಡ್ಗಿ, ಹಂಗೇನಿಲ್ಲ, ಚೆನ್ನಾಗ್ ನೋಡ್ಕೋತಾಳೆ, ಅದ್ರಲ್ಲಂತೂ ಅನುಮಾನನೇ ಇಲ್ಲ, ಆದ್ರೂ ಸ್ವಲ್ಪ ತಡ ಆಗುತ್ತೆ ಅಷ್ಟೇ ಅಂತ ರಂಗನಾಥ್ ಹೇಳ್ತಾರೆ. ಕಸ್ತೂರಿ ಬಾರೆ ತಿಂದಿ ತಿನ್ನೋಣ. ಇಡ್ಲಿ ಎಲ್ಲ ಹಾಕೊಂಡು ತಿಂತಾರೆ. ಆದ್ರೆ ಸಾಂಬಾರ್ ಮೇಲೆ ಏನು ಮುಚ್ಚದೆ ಹಾಗೆ ಹೋಗ್ಬಿಡ್ತಾರೆ. ಹಾಗೆ ಹೊರ್ಗಡೆ ಬಂದು, ರೀ ನೀವು ತಿಂಡಿ ತಿಂದ್ರಾ ಅಂತ ಶಾಂತಿ ಕೇಳ್ತಾಳೆ. ಸದ್ಯ ನೀನ್ ತಿಂದಾದ್ಮೇಲೆ ನನ್ನನ್ ಕೇಳ್ದಲ್ಲ, ನನ್ ಪುಣ್ಯ ಅಂತ ರಂಗನಾಥ್ ಹೇಳ್ತಾರೆ. ಆಯ್ತ್ ಬಿಡಿ, ನನಗ್ ಟೈಮ್ ಆಯ್ತು, ಬೇಗ ಹೋಗಿ ಬರ್ತೀವಿ ಆಯ್ತಾ ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮೀನಾ ಫೈನಾನ್ಸರ್ ಆಫೀಸ್ ಹತ್ರ ಬಂದು, ತಾಯಿ ನನ್ ಗಂಡನ್ ಕಾರ್ ಹೇಗಾದ್ರೂ ಮಾಡಿ ಮತ್ತೆ ವಾಪಸ್ ಅವ್ರ ಕೈಲೇ ಸಿಗೋ ತರ ಮಾಡು ಅಂತ ದೇವ್ರ ಹತ್ರ ಬೇಡ್ಕೊಂಡು ಒಳಗಡೆ ಬಂದು ರಿಸೆಪ್ಷನ್ ಅಲ್ಲಿ ಫೈನಾನ್ಸರ್ನ ಮೀಟ್ ಮಾಡ್ಬೇಕಂತ ಹೇಳ್ತಾರೆ. ಯಾರ್ ನೀವು ಅಂತ ಅಲ್ಲಿನ ರಿಸೆಪ್ಷನಿಸ್ಟ್ ಕೇಳ್ತಾರೆ. ಅಣ್ಣ ನಾನ್ ಮೀನಾ ಅಂತ, ಸೂರ್ಯ ಅವ್ರ ಹೆಂಡ್ತಿ, ಒಂದೇ ಒಂದ್ಸಲ ಅಣ್ಣ ಅವ್ರನ್ನ ನೋಡ್ಬೇಕಾಗಿತ್ತು ಅಂತ ಮೀನಾ ಕೇಳ್ತಾಳೆ. ಅವ್ರ ಹೆಸ್ರು ಹೇಳಿದ್ರೇನೆ ಕುದೀತಾರ ಅವರು, ನಿಮ್ ಕೆಲ್ಸಗಳು ಏನು ಆಗಲ್ಲ, ಹೋಗ್ಬಿಡಮ್ಮ ಇಲ್ಲಿಂದ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅಣ್ಣ ದಯವಿಟ್ಟು ಅಣ್ಣ ಒಂದೇ ಒಂದ್ಸಲ ನೋಡ್ಕೊಂಡು ಹೋಗ್ಬಿಡ್ತೀನಿ ಪ್ಲೀಸ್ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಸರಿ ಇಲ್ಲೇ ಇರಿ, ನಾನು ಕೇಳ್ಕೊಂಡ್ ಬರ್ತೀನಿ ಅಂತ ಒಳಗಡೆ ಬರ್ತಾರೆ. ಅಣ್ಣ ಸೂರ್ಯನ ಹೆಂಡ್ತಿ ಬಂದವ್ರೆ, ನಿಮ್ ಹತ್ರ ಮಾತಾಡ್ಬೇಕಂತೆ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಬಡ್ಡಿ ಮಗ ಅವನೇ ಕಳ್ಸಿರ್ತಾನೆ, ಈಗ ನೋಡಕ್ ಆಗಲ್ಲ ಅಂತ ಹೇಳಿ ವಾಪಸ್ ಕಳ್ಸು ಅಂತ ಫೈನಾನ್ಸರ್ ಹೇಳ್ತಾರೆ. ಸರಿ ಅಣ್ಣ ಆಯ್ತು ಅಂತ ರಿಸೆಪ್ಷನ್ ಒಳಗಡೆ ಬರ್ತಾರೆ.
ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬಂದು, ಅಣ್ಣ ಮಾತಾಡಿದ್ರ ನಾನು ಒಳಗಡೆ ಹೋಗ್ಬೋದಾ ಅಂತ ಕೇಳ್ತಾಳೆ. ಅಣ್ಣ ಇವಾಗ ಬಿಸಿ ಇದಾರಮ್ಮ, ನಾಳೆ ನಾಳೆ ಸಿಗ್ತಾರೆ ಅಂತ ಹೇಳಿದಾರೆ, ಇವಾಗ ಹೋಗಿ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಪ್ಲೀಸ್ ಅಣ್ಣ, ಅರ್ಜೆಂಟ್ ಇದೆ ಅಣ್ಣ, ಅರ್ಥ ಮಾಡ್ಕೊಳ್ಳಿ ಅಂತ ಮೀನಾ ಬೇಡ್ಕೊಂತಾ ಇರ್ತಾಳೆ. ಲೇಟ್ ಆಗುತ್ತಮ್ಮ, ಏನ್ ಮಾಡ್ತೀಯಾ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಆಗ್ಲಿ ಅಣ್ಣ ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಮೀನಾ ಅಲ್ಲೇ ವೆಯ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ರಿಸೆಪ್ಷನಿಸ್ಟ್ ಒಳಗಡೆ ಬಂದು, ಅಣ್ಣ ಸೂರ್ಯನ ಹೆಂಡತಿ ನಿಮ್ಮನ್ನ ನೋಡ್ಲೇಬೇಕಂತೆ, ಎಷ್ಟೊತ್ತಾದ್ರೂ ಇಲ್ಲೇ ಕಾಯ್ತಾರಂತೆ ಅಂತ ಹೇಳ್ತಾರೆ. ಹೌದಾ, ನಾನು ಹೇಳೋವರೆಗೂ ಅವಳನ್ನ ಒಳಗಡೆ ಬಿಡ್ಬೇಡ ಅಂತ ಫೈನಾನ್ಸರ್ ಹೇಳ್ತಾರೆ. ಸರಿ ಅಣ್ಣ ಆಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಾಂತಿ ರವಿಗ್ ಫೋನ್ ಮಾಡಿ ಮೀಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಶಾಂತಿ ರವಿನ ನೋಡಿ ಜೋರಾಗಿ ಅಪ್ಕೊಂಡು ಅಳ್ತಾ ಇರ್ತಾರೆ. ಹೇಗಿದೆಯೋ ಕಂದ ಅಂತ ಶಾಂತಿ ಹೇಳ್ತಾಳೆ. ನನ್ ಮನೆಯಿಂದ ದೂರ ಆಗಿರ್ಬೋದಮ್ಮ, ನಿನ್ನ ಆಶೀರ್ವಾದದಿಂದ ಅಲ್ಲ ಅಂತ ರವಿ ಹೇಳ್ತಾನೆ. ಇವಾಗ ನಿಮ್ಮಪ್ಪ ಸುಧಾರ್ಸ್ಕೊಂತಾ ಇದಾರೆ ಕಣೋ. ಅಲ್ಲ ಕಣೋ, ಒಂದಿನನಾದ್ರೂ ಅವ್ರು ಹೇಗಿದ್ದಾರೆ ಏನು ಅಂತ ತಿಳ್ಕೊಳಕ್ಕೆ ಒಂದ್ ಫೋನ್ ಆದ್ರೂ ಮಾಡ್ದ ನೀನು ಅಂತ ಶಾಂತಿ ಕೇಳ್ತಾರೆ. ಅನ್ಕೊಂಡೆ ಅಮ್ಮ, ಆದ್ರೆ ನಿಮ್ಮೆಲ್ರಿಗೂ ನನ್ ಮೇಲೆ ತುಂಬಾನೇ ಕೋಪ ಇತ್ತಲ್ವಾ ಅಂತ ರವಿ ಹೇಳ್ತಾನೆ. ಇರಲ್ವೇನೋ ಮತ್ತೆ, ಅಲ್ಲ ನೀನ್ ಮಾಡಿದ್ ಕೆಲ್ಸ ಎಂತದ್ದು? ಲೋ ಮನೋಜ ಸೂರ್ಯ ಇದೇ ಮನೇಲಿ ಬೆಳ್ದಿದ್ರುನು ಅವ್ರಿಗೆ ನಮ್ ಜೊತೆ ಏನ್ ಅಂತ ಅಟ್ಯಾಚ್ಮೆಂಟ್ ಇರ್ಲಿಲ್ಲ. ಆದ್ರೆ ನೀನು ಹಾಸ್ಟೆಲ್ನಲ್ಲಿ ಬೆಳ್ದಿದ್ರುನು ನನ್ ಜೊತೆ ಎಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದೆ. ನೀನೇ ಈಗ ಮಾಡ್ಬೋದೇನೋ ಹೇಳೋ. ಅಲ್ಲ ಕಣೋ, ಅಪ್ಪ ಅಂದ್ರೆ ಪ್ರಾಣ ಬಿಡ್ತಾ ಇದ್ದೆ, ನೀನೇ ಈಗ ಮಾಡ್ಬೋದಾ ಅಂತ ಶಾಂತಿ ಹೇಳ್ತಾರೆ. ಎಲ್ಲ ಪರಿಸ್ಥಿತಿಯಮ್ಮ, ನಿನ್ನ ಅಪ್ಪನ್ನ ಮನೆಯವ್ರನ್ನ ನನ್ ಮದ್ವೆ ದಿನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಅಂತ ರವಿ ಹೇಳ್ತಾನೆ. ಹೌದು, ನಮ್ಮನ್ ಮಿಸ್ ಮಾಡ್ಕೊಂಡ್ರುನು ಮಿಸ್ಸಸ್ ಮೀನಾ ಕುಮಾರಿನ ಮರೀಲಿಲ್ವಲ್ಲ ನೀನು ಅಂತ ಶಾಂತಿ ಹೇಳ್ತಿರ್ತಾಳೆ. ಏನ್ ಶಾಂತಿ ಇದು, ಈಗ ಮತ್ತೆ ಬೈಯೋದಕ್ ಶುರು ಮಾಡ್ಬೇಡ ನೀನು ಅಂತ ಕಸ್ತೂರಿ ಹೇಳ್ತಾರೆ. ಅಯ್ಯೋ ನಾನ್ ಬೈತಾ ಇಲ್ಲ ಕಣೆ, ನನ್ ಹೊಟ್ಟೆ ಉರಿ ಸಂಕಟನ ಹೇಳ್ಕೊಡ್ತಾ ಇದ್ದೀನಿ ಅವನ ಹತ್ರ. ಸರಿ ಕಂದ, ಯಾವಾಗ ಬರ್ತೀಯೋ ಮನೆಗೆ ಅಂತ ಶಾಂತಿ ಹೇಳ್ತಾರೆ. ನಾನು ಒಬ್ನನ್ನೇ ಕರೀತಾ ಇದೀಯಮ್ಮ ಅಂತ ರವಿ ಹೇಳ್ತಾರೆ. ಅದೇಗೋ ಸಾಧ್ಯ, ಈಗ ನಿನ್ಗೆ ಕುಟುಂಬ ಇದೆ, ಹೆಂಡ್ತಿ ಇದ್ದಾಳೆ, ಅವಳನ್ನು ಕರ್ಕೊಂಡೇ ಬಾ, ನೀನು ನಂಬ್ಕೊಂಡೆ ತಾನೇ ಬಂದಿದ್ದಾಳೆ ಅಂತ ಶಾಂತಿ ಹೇಳ್ತಾರೆ. ಅವ್ರ ಮೇಲೆ ನಿನ್ಗೆ ಕೋಪ ಇಲ್ವಮ್ಮ ಅಂತ ರವಿ ಹೇಳ್ತಾನೆ. ಅಯ್ಯೋ, ಆ ಹೂ ಕಟ್ಟೋಳ್ ಕಂಡ್ರೆ ನನ್ಗಾಗಲ್ಲ, ಅಂತವಳನ್ನೇ ನನ್ ಮನೇಲಿ ಇಟ್ಕೊಂಡಿದೀನಿ, ಇನ್ನು ಈ ಹುಡ್ಗಿನ ನಾನು ಇಟ್ಕೊಳಲ್ವೇನೋ? ನಾನ್ ಎತ್ತಿರೋದು ಮೂರ್ ಮಕ್ಳನ್ನ ಕಣೋ, ಆ ಮೂರು ಜನ ನನ್ ಜೊತೆ ನನ್ ಮನೇಲೇ ಇರ್ಬೇಕನ್ನೋದು ನನ್ನ ಆಸೆ. ಮಕ್ಳಿಗೋಸ್ಕರ ಆಸ್ತಿ ಮಾಡಿರೋ ತಂದೆ ತಾಯಿ ಎಲ್ಲ ಕಣೋ ನಾವು, ಮಕ್ಳನ್ನೇ ಆಸ್ತಿ ಅಂತ ಅನ್ಕೊಂಡಿರೋರು. ನೀವ್ ಈ ರೀತಿ ಪಾಲಾಗೋದ್ರೆ ನಮ್ ಮನ್ಸು ಚೂರಾಗೋಗುತ್ತೆ ಕಣ್ರೋ ಅಂತ ಶಾಂತಿ ಹೇಳ್ತಾಳೆ. ನಾನೇನೋ ಬರೋದಕ್ ರೆಡಿಯಮ್ಮ ಅಂತ ರವಿ ಹೇಳ್ಬೇಕಾದ್ರೆ ಅಪ್ಪನ ಬಗ್ಗೆ ಯೋಚನೆ ಮಾಡ್ತಾ ಇದೀಯ. ಅಪ್ಪಂಗೆ ನೀನಂದ್ರೆ ಪ್ರಾಣ ಕಣೋ, ಎಷ್ಟೇ ತಪ್ಪು ಮಾಡಿದ್ರು ಮಕ್ಳು ಅಪ್ಪ ಅಮ್ಮನ್ ಬಿಟ್ಟು ಎಲ್ಲೋ ಹೋಗ್ತಾರೆ ಅಂತ ಯೋಚನೆ ಮಾಡೋರ್ ಕಣೋ ಅವ್ರು ಅಂತ ಶಾಂತಿ ಹೇಳ್ತಾರೆ. ರವಿ, ಮನೋಜ ಅಂತ ದೊಡ್ಡ ತಪ್ಪು ಮಾಡಿದಾನೆ, ಅವನ್ಗಿಂತ ದೊಡ್ಡ ತಪ್ಪು ನೀನೇನ್ ಮಾಡಿಲ್ವಲ್ಲ ಅಂತವನ್ನೇ ಸಾಕ್ತಿದ್ದಾರೆ ಅಂತ ಕಸ್ತೂರಿ ಹೇಳ್ತಾಳೆ. ಇವಳೊಬ್ಳು ಯಾವಾಗ ನೋಡಿದ್ರು ಮನೋಜ್ ಬಗ್ಗೆ ಹೇಳಲಿಲ್ಲ ಅಂದ್ರೆ ತಿಂದನ್ನ ಇವಳಿಗೆ ಜೀರ್ಣನೇ ಆಗಲ್ಲ, ಸುಮ್ನೆ ನಿಂತ್ಕೋಬೇಡು ಅಂತ ಶಾಂತಿ ಹೇಳ್ತಾರೆ. ಸಮಸ್ಯೆ ಅಪ್ಪ ಅಲ್ಲಮ್ಮ, ಸೂರ್ಯ ಅಂತ ರವಿ ಹೇಳ್ತಾನೆ. ನನಗೂ ಅವಂದೇ ಕಣೋ ಚಿಂತೆ, ಇವಾಗಿರೋ ತರ ಇನ್ನೊಂದ್ ಕ್ಷಣಕ್ಕೆ ಇರಲ್ಲ ಅವನು. ಆದ್ರೂನು ನಾನು ನಿಮ್ಮಪ್ಪ ಏನೋ ಒಂದ್ ಮಾಡ್ತೀವಿ. ಹತ್ರದಲ್ಲೇ ಗಣೇಶ್ನ ಹಬ್ಬ ಇದೆ ಕಣೋ, ಅವತ್ತೇ ನೀನು ಆ ಹುಡ್ಗಿ ಮನೆಗ್ ಬಂದ್ಬಿಡಿ, ಶುಭ ದಿನ ಅನ್ಕೊಂಡು ಬಂದ್ಬಿಡಿ ಅಂತ ಶಾಂತಿ ಹೇಳ್ತಾರೆ. ಒಂದ್ಸಲ ನಾನು ಶ್ರುತಿ ಹತ್ರ ಮಾತಾಡ್ತೀನಿ, ಹಬ್ಬದ ದಿನ ಬರ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮನೆಗ್ ಖಂಡಿತ ಬರ್ತೀನಮ್ಮ ಅಂತ ರವಿ ಹೇಳ್ತಾನೆ. ಸರಿ ಕಣೋ ಹೋಗ್ಬಾ ಅಂತ ಶಾಂತಿ ಹೇಳ್ತಾರೆ. ಅಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊ, ಅಪ್ಪನ್ ಚೆನ್ನಾಗಿ ನೋಡ್ಕೊ, ನನಗೆ ಕೆಲ್ಸಕ್ಕೆ ಲೇಟ್ ಆಗ್ತಾ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ರಂಗನಾಥ್ ಅವರು ಸುಪ್ರಭಾತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೊಬೈಲಲ್ಲಿ ಚಾರ್ಜ್ ಕೂಡ ಮುಗ್ದೋಗುತ್ತೆ. ಚಾರ್ಜ್ ಕೂಡ ಮುಗ್ದೋಯ್ತಾ, ಸರಿ ಚಾರ್ಜ್ಗೆ ಹಾಕೋಣ ಅಂತ ಚಾರ್ಜ್ಗೆ ಹಾಕಿ ಅಡ್ಗೆ ಮನೆಗೆ ಬರ್ತಾರೆ. ಆಹಾ ಎಂತ ಒಳ್ಳೆ ಘಮ, ಈ ಒಗ್ಗರಣೆ ಸುವಾಸನೆ ಘಮ್ ಅಂತ ಇದೆ, ಇದಕ್ಕೆ ಹೊಟ್ಟೆ ತುಂಬೋಗ್ಬಿಡುತ್ತೆ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಇದೇನಿದು, ಈ ಸಾಂಬಾರ್ ಮೇಲೆ ಏನು ಮುಚ್ಚೆ ಇಲ್ಲ, ಯಾಕೆ ಹಿಂಗೆಲ್ಲ ಮಾಡ್ತಾರೆ ಇವ್ರು ಅಂತ ಹೇಳಿ ಸಾಂಬಾರ್ ಮೇಲೆ ಪ್ಲೇಟ್ ಮುಚ್ತಾರೆ ರಂಗನಾಥ್. ಈ ಕಡೆ ಮೀನಾ, ಅಣ್ಣ ತುಂಬಾ ಹೊತ್ತಾಯ್ತು, ಈಗ ಹೋಗ್ಬೋದಾ ಅಂತ ಕೇಳ್ತಾಳೆ. ನೀನೇ ಅಲ್ವೇನಮ್ಮ ಎಷ್ಟೊತ್ತಾದ್ರೂ ಕಾಯ್ತೀನಂದಿದ್ದು, ಹೋಗ್ ಕುಂತ್ಕೋ ಅಲ್ಲಿ, ಇರು ಕೇಳ್ಕೊಂಡ್ ಬರ್ತೀನಿ ಅಂತ ಹೋಗ್ತಾರೆ. ಅಷ್ಟ್ರಲ್ಲಿ ಮೀನಾ ರಂಗನಾಥ್ಗೆ ಫೋನ್ ಮಾಡಿ ಮಾವ ಏನಾದ್ರು ತಿಂದ್ರ ಅಂತ ಕೇಳ್ಬೇಕು, ಮಾತ್ರೆ ಬೇರೆ ತಗೋಬೇಕು. ಹಲೋ ಮಾವ, ನಿದ್ದೆ ಮಾಡ್ತಾ ಇದ್ರಾ, ಊಟ ಮಾಡಿದ್ರ ಅಂತ ಕೇಳ್ತಾಳೆ. ಇಲ್ಲಮ್ಮ ಯಾಕೋ ಹಸ್ವಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಮಾವ ತುಂಬಾ ಲೇಟ್ ಆಗ್ತಾ ಇದೆ, ನೀವು ಮಾತ್ರೆ ಬೇರೆ ತಗೋಬೇಕು, ಊಟ ಮಾಡ್ಕೋಬೇಡಿ. ಆದ್ರೂ ಟೈಮಿಗೆ ಸರಿಯಾಗಿ ಊಟ ಮಾಡ್ಬೇಕಲ್ವಾ ಮಾವ, ನೀವು ಹೋಗಿ ಊಟ ಮಾಡಿ ಟ್ಯಾಬ್ಲೆಟ್ ತಗೊಳ್ಳಿ ಮಾವ ಅಂತ ಮೀನಾ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅಷ್ಟ್ರಲ್ಲಿ ರಿಸೆಪ್ಷನಿಸ್ಟ್ ಬಂದು, ಸುಮ್ನೆ ಕುಂತ್ಕೊಳಮ್ಮ ಹೋಗಿ, ನಿನ್ನಿಂದ ನಾನ್ ಬೈಸ್ಕೋಬೇಕಲ್ಲಿ, ಮನೆಗೆ ಹೋಗು ಅಂದ್ರೆ ಅದು ಕೇಳ್ತಾ ಇಲ್ಲ ನೀನು, ಕುಂತ್ಕೋ ಅಲ್ಲಿ, ಇಲ್ಲ ಅಂದ್ರೆ ಮನೆಗೆ ಹೋಗು ಅಂತ ಹೇಳಿ ಹೋಗ್ಬಿಡ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.